ಇನ್ನು ಇವತ್ತಿನ ಸುದ್ದಿಯನ್ನು ನೋಡ್ತಾ ಹೋಗೋದಾದ್ರೆ, ಅಬ್ದುಲ್ ರಜಾಕ್ ಬಸನಗೌಡ ಪಾಟೀಲ್ ವಿಜಯಪುರದ ಹಿಂದೂ ಫೈರ್ ಬ್ರ್ಯಾಂಡ್ ಮೇಲೆ ಇವತ್ತು ವಾಗ್ದಾಳಿಯನ್ನ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ, ಹಾಗೆ ಹೀಗೆ ಅಲ್ಲ, ಏನು ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಏನು ಮುಸ್ಲಿಂ ಬಾಂಧವರ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ರು. ಅಂದ್ರೆ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಏನು ಮಾತನಾಡಿದ್ರು. ಈ ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆ ಆದ್ರೆ 5 ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥದ್ದು ಏನು ಮಾತನಾಡಿದ್ರು. ಆಮೇಲೆ ಪದೇ ಪದೇ ತಮ್ಮ ರಾಜಕಾರಣದ ಒಂದಿದಕ್ಕಾಗಿ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ. ಯಾರು? ಅಬ್ದುಲ್ ರಜಾಕ್ ಅವರು. ಅದಾದ ನಂತರ ಬಸನಗೌಡ ಪಾಟೀಲ್ ರವರಿಗೆ ಒಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ. ಏನು ಎಚ್ಚರಿಕೆ ಕೊಟ್ಟಿದ್ದಾರೆ ಅಂದ್ರೆ, ಹೀಗೆ ಅಂದ್ರೆ ಇವತ್ತಿನ ತನಕ ಏನ್ ನಡೀತು, ರಾಜಕಾರಣದಲ್ಲಿ ಏನ್ ಮಾಡಿದ್ರೆ ಮಾಡಿದ್ರಿ, ಆದ್ರೆ ಇನ್ನು ಮುಂದೆ ನಡೆಯಲ್ಲ, ಮುಸ್ಲಿಮರ ತಂಟೆಗೆ ಬರಬಾರದು ಅಂತ ಹೇಳ್ತಾ ಇದ್ದಾರೆ ಅಬ್ದುಲ್ ರಜಾಕ್ ಅವರು. ಈಗ ಅವರು ಇನ್ನೊಂದಿಷ್ಟು ಪ್ರಶ್ನೆಗಳನ್ನು ಸಹ ಮಾಡ್ತಾರೆ. ಅವರು ಕಂಪ್ಲೇಂಟ್ ಅನ್ನು ಸಹ ಮಾಡಿದ್ದಾರೆ. ಏನಂತ ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ, ಏನು ಹೆಣ್ಣು ಮಕ್ಕಳ ಅಂದ್ರೆ ಮುಸ್ಲಿಂ ಯುವತಿಯರ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಹೀನಾಯವಾಗಿ ಮಾತನಾಡುವುದಲ್ಲದೆ ಅವರ ಮಾನಕ್ಕೆ ಧಕ್ಕೆ ಆಗುವಂತಹ ಮಾತುಗಳನ್ನ ಮಾತನಾಡ್ತಾ ಇದ್ದಾರೆ. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತಹ ಸಹಜ ಮಾತುಗಳನ್ನ ಆಡ್ತಾ ಇದ್ದಾರೆ. ಹಾಗಾಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅಬ್ದುಲ್ ರಜಾಕ್ ಅವರು ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಇದಕ್ಕಿಂತ ಮುಂಚೆ ಅಬ್ದುಲ್ ರಜಾಕ್ ಅವರು ಇನ್ನೊಂದು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ಸಾಕಷ್ಟು ಬಾರಿ ಆ ರೀತಿ ಈ ರೀತಿ ಅಂತೇಳಿ ರಾಜಕಾರಣದಗೋಸ್ಕರ ಮಾತನಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅದಾದ ನಂತರದಲ್ಲೇ ಅಬ್ದುಲ್ ರಜಾಕ್ ಅವರು ಕೊಟ್ಟಿರುವಂತಹ ಕಂಪ್ಲೇಂಟ್ನಲ್ಲಿ ಈ ರೀತಿಯಾಗಿತ್ತು, ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ, ಹಿಂದೂ ಅವರಿಗೆ ಮತ್ತು ಮುಸ್ಲಿಂ ಅವರಿಗೆ ಮಧ್ಯದಲ್ಲಿ ತಂದಿಡುವಂಥ ಪ್ರಯತ್ನ, ಅದ್ರ ಜೊತೆಗೆ ಹಿಂದೂ ಏನು ಮದುವೆ, ಹಿಂದೂ ಯುವಕರು ಮುಸ್ಲಿಂ ಯುವತಿಯರನ್ನ ಮದುವೆ ಆದರೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಕ್ಕಂತಹ ಒಂದು ವ್ಯವಹಾರ ಆಗಿರ್ಬೋದು, ಅಥವಾ ಈ ಮುಸ್ಲಿಂ ಯುವತಿಯರ ಮಾನಕ್ಕೆ ಧಕ್ಕೆ ಆಗುವಂತಹ ಮಾತುಗಳಾಗಿರ್ಬೋದು. ಹಿಂಗಾಗಿ ಅವ್ರ ಮೇಲೆ ಕಂಪ್ಲೇಂಟ್ ಅನ್ನ ಕೊಡ್ತಾರಂತೆ, ಕೊಡ್ಲಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬಂದು ಇನ್ನೊಂದೇನಪ್ಪ ಅಂತಂದ್ರೆ, ಸುಮೋಟೋ ಕೇಸ್ ದಾಖಲಿಸ್ಕೊಳ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಒಂದು ರೀತಿ ಅದನ್ನು ಮಂಡನೆ ಮಾಡಿರೋ ರೀತಿಯಲ್ಲಿ ಕೊಟ್ಟಿದೆ, ಅದರದ್ದೇ ಆದಂಥ ತೀರ್ಪಿದೆ. ಅಂದ್ರೆ ಏನು ಸಮಾಜದಲ್ಲಿ ಶಾಂತಿಯನ್ನು ಉಂಟು ಮಾಡ್ತಿರೋರಾಗಿರಬಹುದು, ಅಥವಾ ಆ ಗ್ರಹಚಾರದ ಏನು ವಿಚಾರಗಳಿದೆ ಅದರ ಬಗ್ಗೆ ಸುಮ್ಮನೆ ಹೇಳಿಕೆಗಳನ್ನು ಕೊಡೋದಾಗಿರಬಹುದು, ಅಥವಾ ಸಮಾಜದಲ್ಲಿ ಅವರ ಮಾತುಗಳು ಕೆಟ್ಟ ರೀತಿಯಿಂದ ಬಿಂಬಿಸೋದಾಗಿರಬಹುದು, ಕೆಟ್ಟ ರೀತಿಯ ಪ್ರಭಾವ ಬೀರೋದಾಗಿರ್ಬೋದು, ಇದರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಿಕೊಳ್ಬೇಕು ಪೊಲೀಸರು ಅಂತ ಸುಪ್ರೀಂ ಕೋರ್ಟ್ ಸೊ ಅದಕ್ಕೆ ಒಂದು ತೀರ್ಪನ್ನು ನೀಡಿದೆ ಅನ್ನುವಂಥದ್ದು ಕೂಡ, ಮತ್ತೆ ಅದರದೇ ಆದಂತಹ ಅವಧಿಯನ್ನು ಅದು ವಿಧಿಸಿದೆ ಅನ್ನೋದ್ರ ಮುಖಾಂತರ ಸೊ ಅಬ್ದುಲ್ ರಜಾಕ್ ಈ ರೀತಿಯಾದಂಥ ಕಿಡಿಯನ್ನ ಸೊ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ರ ಮೇಲೆ, ವಿಜಯಪುರದ ಬಸನಗೌಡ ಬಂಡೆ ಅಂತಾನೆ ಕರಿಬಹುದು, ಅಂತಹ ಒಂದು ಹಿಂದೂ ಫೈರ್ ಬ್ರ್ಯಾಂಡ್ ಬಂಡೆಯನ್ನ ಸೊ ಈ ರೀತಿಯಾಗಿ ವಿರುದ್ಧಾರ್ಥಕವಾಗಿ ನಿಂತ್ಕೊಳ್ಳೋದರ ಜೊತೆಗೆ ಕಂಪ್ಲೇಂಟ್ ಅನ್ನು ಸಹ ಅಬ್ದುಲ್ ರಜಾಕ್ ಕೊಟ್ಟಿದ್ದಾರೆ. ಇದೆಲ್ಲ ಇಷ್ಟ ಆಯ್ತು, ಇದು ನಿಮಗೆ ಗೊತ್ತಿದೆ, ಈ ಬೆಳವಣಿಗೆ ಆಯ್ತು. ಅಬ್ದುಲ್ ರಜಾಕ್ ಅವರು ಕಂಪ್ಲೇಂಟ್ ಕೊಟ್ಟರು ಮುಂದೇನಾಗಬಹುದು ಅನ್ನುವಂಥದ್ದನ್ನು ಕೂಡ ಗಮನಿಸ್ತಾ ಹೋಗೋಣ. ಆದ್ರೆ ಅದಕ್ಕಿಂತ ಮುಂಚೆ ಮೊನ್ನೆ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರ ಮೇಲೆ ಮುಸ್ಲಿಂ ಯುವಕರ ದಂಡು ದಾಳಿಯನ್ನ ಮಾಡಲಿಕ್ಕೆ ನೋಡುತ್ತೆ. ಆ ಸಂದರ್ಭದಲ್ಲಿ ಪೊಲೀಸರು ರಕ್ಷಣೆ ಮಾಡ್ತಾರೆ, ಬಹಳ ಜವಾಬ್ದಾರಿಯಾಗಿ ಪೊಲೀಸರು ರಕ್ಷಣೆಯನ್ನ ಮಾಡ್ತಾರೆ. ಅಲ್ಲಿ ರಕ್ಷಣೆ ಆಗ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಸೊ ಹಾಗಿದ್ರೆ ಅದಾದ ನಂತರದಲ್ಲೂ ಬಸನಗೌಡ ಪಾಟೀಲ್ ಎಚ್ಚೆತ್ತುಕೊಂಡ್ರ ಅಥವಾ ಇಲ್ವಾ ಅಂತ ಕೇಳಿದ್ರೆ ಅವರು ಯಾವುದೇ ರೀತಿಯಾದಂಥ ಬದಲಾವಣೆಯನ್ನ ಮಾಡಿಕೊಂಡಿಲ್ಲ, ಅವರು ಯಾವುದೇ ರೀತಿಯಾದಂಥ ಬದಲಾವಣೆಗೆ ಹೋಗಿಲ್ಲ. ಯಾಕಂದ್ರೆ ಆ ಬದಲಾವಣೆಯನ್ನು ಅವ್ರು ಕಾಣ್ತಾ ಇಲ್ಲ. ನನ್ನ ನಿರ್ಧಾರವನ್ನು ನಾನು ಬದಲಿಸೋಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯತ್ನಾಳ್ರವರಿದ್ದಾರೆ. ಏನೇ ಆಗಲಿ, ಕಂಪ್ಲೀಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಮಗದೊಂದಾಗಲಿ, ಅಥವಾ ನನ್ನ ಮೇಲೆ ದಾಳಿ ಆಗಲಿ, ನನ್ನ ಮೇಲೆ ಇನ್ನೊಂದಾಗಲಿ, ಆದರೆ ನನ್ನ ವಿಚಾರ ಏನಿದೆ ನಾನು ಬದಲಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಕಟ್ಟುನಿಟ್ಟಾದ ಗಡುಸುತನದಿಂದ ಯತ್ನಾಳ್ ನಿಂತ್ಕೊಂಡಿರೋ ರೀತಿ ಕಾಣಿಸ್ತಾ ಇದೆ. ಎಲ್ಲೋದ್ರೂ ಕೂಡ ಅವ್ರ ಮಾತು ಚೇಂಜ್ ಆಗಲ್ಲ, ಎಲ್ಲೋದ್ರೂ ಕೂಡ ಅವರ ನಡಿಗೆ ಚೇಂಜ್ ಆಗಲ್ಲ, ಎಲ್ಲೋದ್ರೂ ಕೂಡ ಅವರ ಶೈಲಿ ಚೇಂಜ್ ಆಗಲ್ಲ, ಎಲ್ಲೋದ್ರೂ ಕೂಡ ಅವರ ಸಂಪೂರ್ಣ ಬದಲಾಗ್ತಾರೆ ಅನ್ನುವಂತಹ ಯಾವುದೇ ಇನ್ಫಾರ್ಮೇಶನ್ ಸಿಗೋದಿಲ್ಲ, ಅಥವಾ ಸಲಹೆ ಸಿಗೋದಿಲ್ಲ, ಅಥವಾ ಅವ್ರದ್ದು ಯಾವುದೇ ರೀತಿಯಾದಂತಹ ಒಂದು ಸೂಚನೆಗಳು ಕಂಡು ಬರೋದಿಲ್ಲ. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಎಲ್ಲಿ ಹೋದರೂ ಸಹ ಅವರು ಹಿಂದುತ್ವದ ಪರವಾಗಿ ಭಾಷಣಗಳು, ಅವರು ಹಿಂದುತ್ವದ ಪರವಾಗಿ ಮಾತುಗಳು, ಮುಸ್ಲಿಮರನ್ನ ತೆಗಳುವಂಥದ್ದಾಗಿರಬಹುದು, ಇನ್ನೊಂದಾಗಿರಬಹುದು, ಮತ್ತೊಂದಾಗಿರಬಹುದು, ಇದನ್ನ ಮಾಡ್ತಾನೆ ಇರ್ತಾರೆ ಎನ್ನುವ ಕಾರಣಕ್ಕೆ ಕಂಪ್ಲೇಂಟ್ ಅನ್ನು ಸಹ ಮಾಡಲಾಯಿತು. ಆದ್ರೆ ಇವ್ರ ಮೇಲೆ ಈಗ ವಿಜಯಪುರದಲ್ಲಿ ಮುಸ್ಲಿಂ ಯುವಕರಿಂದ ದಾಳಿ ನಡೆಯುತ್ತೆ ಅಥವಾ ಅಟ್ಯಾಕ್ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ನಡುಗದೆ ಎದೆ ಜಲ್ಲಣದೆ ಇದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ರ ಹಿಂದೆ ಅಂತಹ ಮಹತ್ವದ ದೊಡ್ಡ ಶಕ್ತಿ ಯಾವುದು ಅನ್ನೋದು ಮಾತ್ರ ಇನ್ನೂ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅಂದ್ರೆ ಅಲ್ಲಿ ಪೊಲೀಸರು ರಕ್ಷಣೆ ಮಾಡಿ ಕಳಿಸಿದ್ರು. ಅದಾದ ಮೇಲಾದ್ರೂ ಬೇಡಪ್ಪ ಇದಾಗಬೇಕು, ಅವರ ಪರವಾಗಿ ಇವ್ರ ಪರವಾಗಿ ಮಾತಾಡುವಂಥ ಅವಶ್ಯಕತೆ ಏನಿದೆ, ಆಯಿತು ನಮ್ಮ ರಾಜಕಾರಣ ನೋಡ್ಕೊಂಡು ಹೋದ್ರೆ ಸಾಕು ಅಂತ ಬೇರೆ ಯಾರಾಗಿದ್ರು ಅಂತಿದ್ರೇನೋ. ಬಟ್ ಯತ್ನಾಳ್ ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಇಲ್ವೇ ಇಲ್ಲ. ತಮ್ಮದೇ ಆದಂತಹ ರೊಟೇಷನ್ನು, ತಮ್ಮದೇ ಆದಂತಹ ನಡಿಗೆ, ತಮ್ಮದೇ ಆದಂತಹ ಮಾತುಗಳು, ತಮ್ಮದೇ ಆದಂತಹ ಸೂಚನೆಗಳು, ತಮ್ಮದೇ ಆದಂತಹ ಸಲಹೆಗಳು, ನಾನು ಯಾರಿಗೂ ಬಗ್ಗೋದಿಲ್ಲ, ನಾನು ಯಾರಿಗೂ ಬಾಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯತ್ನಾಳ್ರವರ ನಡಿಗೆ ಹಾಗೆಯೇ ಹೋಗ್ತಾ ಇದೆ. ಇವತ್ತು ಕೇಸ್ ಮಾಡಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅಬ್ದುಲ್ ರಜಾಕ್. ಒಂದು ಕಡೆ ಅಬ್ದುಲ್ ರಜಾಕ್ ಮುಸಲ್ಮಾನ್ ಸೋರ ಪಾಲಿಟಿಕ್ಸ್ ಮ್ಯಾನ್, ಆ್ಯಂಡ್ ಈ ಕಡೆ ಬಸನಗೌಡ ಪಾಟೀಲ್ ಅವರು ಹಿಂದೂ ಪಾಲಿಟಿಕ್ ಮ್ಯಾನ್. ಅಂದರೆ ಈ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಬಸನಗೌಡ ಪಾಟೀಲ್ ಈ ಕಡೆ ನಿಂತ್ಕೊಂಡ್ರೆ, ಮುಸ್ಲಿಂ ಬಾಂಧವರ ಬೆನ್ನೆಲುಬಾಗಿ ಅಬ್ದುಲ್ ರಜಾಕ್ ಅವರು ನಿಂತ್ಕೊಂಡಿರೋದು. ಸೊ ಇದೆಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ಮತ್ತೊಂದು ತಿರುವನ್ನು ಪಡೆದುಕೊಳ್ಳುತ್ತಾ, ಅಥವಾ ಈ ಕಂಪ್ಲೇಂಟ್ ಯಾವ ರೀತಿಯಾದಂಥ ಕೆಲಸ ಮಾಡುತ್ತೆ, ಬಸನಗೌಡ ಪಾಟೀಲ್ರ ಮೇಲೆ ಯಾವ ರೀತಿ ಒಂದು ಪ್ರಭಾವವನ್ನು ಬೀರುತ್ತೆ ಅನ್ನುವಂಥದ್ದನ್ನು ಮತ್ತಷ್ಟು ಕಲೆ ಹಾಕಿ ನಿಮ್ಮ ಮುಂದೆ ಆ ವಿಚಾರ ಸದ್ಗತಿಗಳನ್ನು ತಂದಿಡುವಂಥ ಪ್ರಯತ್ನ ಕನ್ನಡ ಪತ್ರ ಯೂಟ್ಯೂಬ್ ಚಾನಲ್ ಮಾಡುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ರಾಜಕೀಯ ಹೊಸ ಸುದ್ದಿಯೊಂದಿಗೆ.